ಮೈ ಸೋಪು, ಬಟ್ಟೆ ಬಟ್ಟೆ ಸೋಪು, ಟೂತ್ ಪೇಸ್ಟು, ಬ್ರಷ್ಷು, ಕೊಬ್ಬರಿ ಎಣ್ಣೆ ಅದೆಲ್ಲ ಬರ್ತಾ? ಫುಡ್ ಏನಾದ್ರು ಇದಾದರೆ ಹೇಳ್ಬೇಕು ನನಗೆ, ಗೊತ್ತಾಯ್ತಾ? ಬರ್ತಾ ಅಥವಾ ಮೆನು ತೋರಿಸ್ಬಿಟ್ಟು ಹುಡುಗರಿಗೆ ಆ ಥರ ಏನಿಲ್ಲ ತಾನೆ? ಆಯ್ತು, ಚೆನ್ನಾಗಿ ಓದ್ಬೇಕು. ಮತ್ತೆ ಅಪ್ಪ ಅಮ್ಮ ಎಲ್ಲ ಓದ್ಸಕ್ಕೆ ಕಲ್ಸ್ಯಾರ ನೋಡಿ ಮತ್ತೆ. ಹಾ, ಫುಡ್ ಏನಾದ್ರು ತೊಂದರೆ ಆದ್ರೆ ನಂಗೆ ಹೇಳ್ಬೇಕು. ಗುಂಡಿ ನಿಂತ್ಕೊಂಡು ಮತಪೆಟ್ಟಿಗೆ ಇದೆ. ಸುಧೀಂದ್ರ ಪೂಜಾರಿ ಇದೆ. ಎಲ್ಲರೂ ಊಟ ಆಯ್ತಾ?
ಹಾಂ, ಊಟ ಆಯ್ತು ಸರ್.
ಆ? ಯಪ್ಪ.
ಈ ಕಡೆ ಹೋಗ್ಬೋದು.
ನೀರೆಲ್ಲ ಬರ್ತಾ? ಓ. ಯಾಕೆ ಇವರೆಲ್ಲ ಇಲ್ಲಿ ಬಂದಾರೆ? ಹೊರಗಡೆ ಓದ್ತಿದ್ದೀರಾ? ಓ,
ಅಲ್ಲೂ ಹೋಗ್ತಾರೆ, ಇಲ್ಲೂ ಹೋಗ್ತಾರೆ.
ಹೌದಾ? ಟೋಟಲ್ ಎಷ್ಟು ಮಕ್ಕಳು ಇದ್ದಾರಾ?
ಟೋಟಲ್ ಐವತ್ತೇಳು.
ಐವತ್ತೈದು.
ಐವತ್ತೈದು.
ಐವತ್ತೈದಾ? ಸ್ಟ್ರೆಂತ್ ಇರೋದೆಷ್ಟು?
ಐವತ್ತೊಂಬತ್ತು.
ಐವತ್ತೊಂಬತ್ತು. ಇಟ್ಟಿಲ್ಲ. ಕೊಡ್ತಾರಾ? ಎಲ್ಲ ಚೆನ್ನಾಗಿ ಇದು ಮಾಡ್ತಾರಾ? ತಿಂಡಿ ಎಲ್ಲ ಚೆನ್ನಾಗಿ ಕೊಡ್ತಾರಾ? ಏನು ಸಮಸ್ಯೆ ಇಲ್ಲ?
ಈ ಕಡೆ ಬರ್ರ, ಹತ್ರ ಬರ್ರ, ಇಲ್ಲಿ ಬರ್ರ, ಮುಂದೆ ಬರ್ರ.
ಏನು ಬೇಕು ನಿಮಗೆ ಬೇರೆ? ಹೋಗ್ತಾರ? ರಾತ್ರಿ ದಿನ ಮನೆಗೆ ಹೋಗ್ತಾರ? ಎಷ್ಟೊತ್ತಿಗೆ ಹೋಗ್ತಾರೆ? ಒಂಬತ್ತುವರೆ ಮನೆ ಹೋಗ್ತಾರೆ. ಬೆಳಗ್ಗೆ ಎಷ್ಟೊತ್ತಿಗೆ? ಬೆಳಗ್ಗೆ ಐದು ಗಂಟೆ ಬರ್ತಾರೆ. ನೈಟಿಗೆ ಯಾರು ನೋಡ್ಕೊಳ್ಳೋರು? ನೀನು ನೋಡ್ಕೊತೀಯ? ಅವ್ರು ಯಾಕೆ ನೈಟ್ ಇರಲ್ಲ?
ಇಲ್ಲೇ ಇರ್ತಾರೆ ಸರ್, ಒಂದು ಬರ್ತಾರೆ.
ನೈಟ್ ಇರೋಲ್ಲ ಅಂತಲ್ಲ ಯಾಕೆ?
ಇಲ್ಲ, ಈಗ ಜಸ್ಟ್ ಇಲ್ಲೇ ಇರುತ್ತೆ ಸರ್, ರಿಪ್ಪನ್ ಪೇಟೆ ಇಲ್ಲೇ ಇಲ್ಲೇ ಇರುತ್ತೆ ಸರ್.
ಅಲ್ಲಪ್ಪ, ನೈಟ್ ಇಲ್ಲಿರ್ಬೇಕು ತಾನೇ?
ಇಲ್ಲ ಸರ್, ನೈಟ್ ನಾವು ಇಲ್ಲ.
ನೀವಿರಲ್ಲ watchman.
ಇಲ್ಲ, night watch Night watch ಮೇಲೆ ಕುಕ್ಕು ಇದು ಹಾಕ್ತಾರೆ.
ಫುಡ್ ಎಲ್ಲ ಏನೇನು ಕೊಡ್ತಾ ಇದಾರ ಡೈಲಿ? ಮೆನು ಪ್ರಕಾರ ಏನು ಕೊಡ್ತಾರೆ? ಬೆಳಗ್ಗೆ ತಿಂಡಿ ಏನು ಕೊಡ್ತಾರೆ? ಆಮೇಲೆ ಹಾಂ ಹ್ಞೂ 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 ಇಲ್ಲೇ ಇದೆ, ಇಲ್ಲೇ ಇರು. ಮೈ ಸೋಪು, ಬಟ್ಟೆ ಬಟ್ಟೆ ಸೋಪು, ಟೂತ್ ಪೇಸ್ಟು, ಬ್ರಷ್ಷು, ಕೊಬ್ಬರಿ ಎಣ್ಣೆ ಅದೆಲ್ಲ ಬರ್ತಾ? ಹ್ಞೂ ಪಾಠ ಪುಸ್ತಕ ಎಲ್ಲ ರೆಡಿ ಇದಾವಲ್ಲ, ಅವೆಲ್ಲ ಬರ್ತಾ. ಹಾಂ, ಈ ಕಡೆ ಬಗ್ಗೆ ವೈದ್ಯಕೀಯ ವೆಚ್ಚ ಅಂದ್ರೆ ಏನಾದ್ರು?
ಸರ್, ಅದೇನಾದ್ರು ಹೆಲ್ತ್ ಹೆಲ್ತ್ ಏನಾದ್ರು ಪ್ರಾಬ್ಲಮ್ ಆದರೆ ಸರ್ ಸಣ್ಣ ಪುಟ್ಟದಕ್ಕೆ ಒಂದು ಐದು ಸಾವಿರ ಬರುತ್ತೆ ಸರ್ ಅಷ್ಟೇ.
ಹ್ಞೂ ಕೊಡ್ ಆಡ್ತೀರಾ? ಹಾಂ ಹಾಂ, ಎಲ್ಲ ಆಟ ಆಡ್ತೀರಿ?
ಯಾವ್ಯಾವ ಊರಿಂದ ಬಂದಿದ್ದೀರಿ? ಸಾಗರದಲ್ಲಿ ಹೇಳಿ ಎಷ್ಟು ಜನ?
ಸಾಗರದ ಎಷ್ಟು ಜನ ಇದ್ದೀರಾ?
ಕೈ ಹತ್ರ
ಕಾಗದಲ್ಲ ಕೈ ಎತ್ರಿ.
ಸಾಗರದ ಕೈ ಹತ್ರ.
ಇವ್ ಇವನೊಬ್ಬನೇ ಕೂಡ.
ಶಿಕಾರಿಪುರ ಭಾರಿ ಇದೆ.
ಎಲ್ಲರೂ ಇದ್ದಾರೆ, ಎಲ್ಲ ಊರವರು ಇದ್ದಾರೆ ಅಲ್ವಾ?
ಬಿಜಾಪುರದಲ್ಲಿ ಒಬ್ಬ ಇದೆ.
ನೀನಿದೆಯಾ?
ಇವ್ರು
ಬಿಜಾಪುರದ ಹೆಂಗೆ ಬಂದ್ಯಾ?
ಅವ್ರ ಪೇರೆಂಟ್ಸ್ ಇಲ್ಲಿದ್ದಾರೆ ಸರ್, ಅವ್ರ ಪೇರೆಂಟ್ಸ್ ಇಲ್ಲಿದ್ದಾರೆ, ಕೆಲಸ ಮಾಡ್ತಾರೆ.
ಹಾಂ, ಇಲ್ಲೇ ಇದ್ದಾರೆ.
ಹಾಂ ಸರ್,
ಹಾಂ, ಪೇರೆಂಟ್ಸ್ ಇರೋದ್ರಿಂದ ಇಲ್ಲಿ ಬಂದ. ಚೆನ್ನಾಗಿ ಓದ್ರಿ ಆಯಿತಾ? ಎಲ್ಲ ಫುಡ್ ಏನಾದ್ರು ಇದಾದರೆ ಹೇಳ್ಬೇಕು ನನಗೆ, ಗೊತ್ತಾಯ್ತಾ? ಫುಡ್ ಏನಾದ್ರು ತೊಂದರೆ ಆದರೆ ಹೇಳಬೇಕು. ಮತ್ತು ಆಸ್ಪತ್ರೆಗೆಲ್ಲ ಕರ್ಕೊಂಡು ಹೋಗ್ಬೇಕಪ್ಪ.
ಹಾಂ ಹೋಗ್ತಾರೆ
ಆಮೇಲೆ ಆಮೇಲೆ ಅವಾಗವಾಗ ಅವರಿಗೆ ಇದು ಆಯಿಲೆಲ್ಲ ಸರಿ ಇರಲ್ಲಲ್ಲ ಒಂದೊಂದು ಸಾರಿ, ತುರ್ಕೆ ಗಿರ್ಕೆ ಬರುತ್ತಲ್ಲ, ಅವಾಗ ಸ್ವಲ್ಪ ಚೆಕಪ್ ಮಾಡ್ಸೋಕೆ ಕರ್ಕೊಬರ್ಬೇಕು ಇಲ್ಲಿ ಡಾಕ್ಟ್ರನ್ನ.
ಹಾಂ ಸರ್,
ಹೆಲ್ತ್ ಆಫ್ ಇವರಿಗೆ ಹೇಳಿದರೆ ಬರ್ತಾರೆ ಒಂದಿವ್ಸ, ಅದನ್ನು ಮಾಡಿಸ್ಬೇಕು.
ಬರ್ತಾರೆ, ವಿಸಿಟ್ ಮಾಡ್ತಾರೆ ಸರ್, ನಾವು ಕರ್ಕೊಂಡು ಹೋಗ್ತೀವಿ. ಹೌದು ಸರ್,
ಹ್ಞೂ, ಫುಡ್ ಗಿಡ್ಡೆಲ್ಲ ಚೆನ್ನಾಗಿ ಕ್ವಾಲಿಟಿ ಕೊಡಬೇಕು.
ಕೊಡ್ತೇವೆ ಸರ್. ಹಾಂ ಸರ್, ಹಾಂ
ಹಾಂ, ಅಡುಗೆಯವ್ರು ಎಷ್ಟು ಜನ ಇದ್ದಾರೆ?
ಮೂರು ಮೂರು ಜನ ಅಡಿಗೆ ಸರ್.
ಕರ ಕರೆಕ್ಟಾಗಿ ಬರ್ತಾ ಇದ್ದಾರಾ?
ಹಾಂ ಬರ್ತಾರೆ ಸರ್. ಎಲ್ಲ ಇಲ್ಲ, ಆ ಥರ ಇಲ್ಲ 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 ಮಕ್ಕಳಿಗೆ ಆ ಥರ ಇಲ್ಲ
ಅಥವಾ ಮೆನು ತೋರಿಸ್ಬಿಟ್ಟು ಹುಡುಗರಿಗೆ ಆ ಥರ ಏನಿಲ್ಲ ತಾನೇ? ಹಾಂ, ಯಾಕಂದರೆ ಅಲ್ಲಿ ಮುದ್ದೆ ತೋರಿಸ್ಬಿಟ್ಟು ಮುದ್ದೆನೇ ಇರಲಿಲ್ಲ.
ಇಲ್ಲ ಇಲ್ಲ ಸರ್, ಆ ಥರ
ಇದಕ್ಕೆ ಮಾತ್ರ ಮುದ್ದೆ ಹಿಂಗೆ ತೋರಿಸ್ಬಿಡೋದು ಪ್ಲೇಟು ಮೆನುವಲ್ಲೇ, ಆಮೇಲೆ ಮುದ್ದೆ ಇಲ್ಲ. ಎಲ್ಲಿ ಲೇಡೀಸ್ ಹಾಸ್ಪಿಟಲಲ್ಲಿ ಹೋದ್ಸರಿ.
ಹೋದ್ ಸರಿ ಹೋದ್ ಸರಿ ಇವರು ಪಾರ್ಟ್ ಟೈಮ್ ಇದ್ರು ಸ್ವಲ್ಪ ದಿನ.
ಹಾಂ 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 ಅಲ್ಲಿದ್ಯಾ?
ನಾನು ನಾನು ಐದು ವರ್ಷ ಮಾಡಿದ್ದೆ ಸರ್. ಅದು ಏನು ಮಿಸ್ಟೇಕ್ ಅಂದರೆ, ಒಬ್ಬ ಭದ್ರಾವತಿಯಲ್ಲಿ ಕುಕ್ಕನ್ನ ಹಾಸ್ಟೆಲ್ ವಾರ್ಡನ್ ಆಗಿ ಕೊಟ್ಟಿದ್ದೆ ಪ್ರಾಬ್ಲಮ್ ಆಗಿದೆ ಸರ್.
ಹಾಂ ಹಾಂ
ಹಾಂ, ಕುಕ್ಕನ್ನ ವಾರ್ಡನ್ನಾಗಿ ಇನ್ಚಾರ್ಜ್ ಮಾಡಿಬಿಟ್ರು ಸರ್. ಅದು ಸಮಸ್ಯೆ ಆಗಿದೆ ಸರ್.
ಆವಾಗ ಆವಾಗ
ಅದು ಅದು ಆವಾಗ ಸರ್. ಹ್ಞೂ.
ಕುಕ್ಕನೇ ಮಾಡಿರೋದು.
ಅಡುಗೆರನ್ನ ಕುಕ್ಕನ್ನ ಅಡುಗೆ ವಾರ್ಡನ್ನಾಗಿ ಇನ್ಚಾರ್ಜ್ ಕೊಟ್ಟಿದ್ರು ಸರ್, ಚಾರ್ಜ್.
ಹ್ಞೂ ಸರಿ, ಅವನು ಚೆನ್ನಾಗಿ ಮಾಡ್ದ.
ಹಾಂ
ಹಾಂ ಹಾಂ ಅವನು ಎರಡೂ ಆಯ್ತು ಅವನಿಗೆ.
ಹ್ಞೂ, ತಪ್ಪು ತಪ್ಪು ಮಾಡಿದ್ರು ಅವರು ಸರ್.
ಹಾಂ
ಅದೇ ಮತ್ತೆ ಈಗ ಅದೇ ಪ್ರಾಬ್ಲಮ್ ಆಗಿದೆ ಹೌದು ಸರ್.
ಅದು ಪ್ರಾಬ್ಲಮ್ ಆಯ್ತು ಅದು ಸರ್, ಭದ್ರಾವತಿ ಅವರು. ಹ್ಞೂ.
ಚೆನ್ನಾಗಿ ಓದು ಮಕ್ಕಳೇ, ಆಯ್ತಾ?
ಸರ್, ಮಕ್ಕಳು ಹೊಸ ninety percent S L C sir.
Good. ಹ್ಞೂ ಚೆನ್ನಾಗಿ ತೆಗ್ದಿದ್ದಾರೆ.
ಹಾಂ,
ಇನ್ನು ಸ್ವಲ್ಪ ಹೋದ್ರ ಇನ್ನೊಂದು ಐದು ಪರ್ಸೆಂಟ್ ತೆಗೀರಿ. ಹಾಂ ಸರಿ, ಓಕೆ, ಬರಲಾ?
ಇಲ್ಲ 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 ಅಲ್ಲ ಅಲ್ಲ ಸರ್,
ಬೇಡ, ತಾಜ್ಗೆ ಹಾಸಿಗೆ ಇಲ್ಲ. ಹಾಂ, ಯಾರು ನೀನು? ನೀನು ಮಗ ನೀನು? ಓ, ಇಲ್ಲೇ ಇದ್ದಾನಲ್ಲ. ನೀನು ಹಾಸ್ಟೆಲ್ಗೆ ಹಾಕ್ಬಿಟ್ರ ಜೊತೆಗೆ ಹೌದಲ್ಲ? ಹೌದಲ್ಲ, ನೀವು ನೋಡಿದ್ಯಾ ಕರೆಕ್ಟ್. ಈಗೆಲ್ಲ ಗೊತ್ತೇ ಆಗ್ಲಿಲ್ಲ ನಿಮಗೆ. ಭಾಳ ಹತ್ರ ಅಲ್ಲ ನಿಮಗೆ.
ಗುರ್ತಲ್ಲಿ ಬಂದು ಹೇಳಿದ ನೋಡಿ ಅವನು.
ಹಾಗೆ ಹಾಗೆ. ಹಾಂ ಹಾಂ ಅಲ್ಲೇನಾ ನಮ್ಮ ಮನೆ ಹತ್ರ ಇದೆಯಾ? ಒಂದ್ ದಿವಸ ಕಾಣ್ಲಲ್ಲ ಕೂಡ ನೀನು.
ಎಲ್ಲ ಪರಿಚಯ ಇಟ್ಕೊಂಡಿದ್ದಾರೆ.
ಹಾಂ ನೋಡು, ಗಾಂಧಿನಗರ ನಿಮ್ಮ ಮನೆ ಅಲ್ಲ ಸಾರ್ ಅಂತಾರೆ. ನೀವು ನಮ್ಮ ಶಿಷ್ಯನ ಮಗ ಇವ, ಇಲ್ಲೇ ಹತ್ರ ಕೊರ್ಲಿಕೊಪ್ಪ. ನೀವು ಓದಲ್ಲ ಅಂತ ಹಾಕ್ಯಾನೆ, ಇರ್ಲಿ ಬಿಡು, ಆಗಲಿ.
ಇಬ್ಬರು ಆಗ್ತಾರೆ ಸರ್, ಇಬ್ಬರು ಆಗ್ತಾರೆ.
ಹ್ಞೂ ಶನಿವಾರ ಮನೆ ಹೋಗ್ತೀಯಾ?
ಇಲ್ಲ, ಹೋಗಲ್ಲ ಸರ್.
ಒಂದೇ ಸರಿಗಾ? ಸರಿ, ಚೆನ್ನಾಗಿ ಓದೇನೋ? ಹ್ಞೂ ಬರ್ಲನ್ರ? ಬಾಯ್ ಬಿಡ, ಚೆನ್ನಾಗಿ ಓದ್ಬೇಕು. ಮತ್ತೆ ಅಪ್ಪ ಅಮ್ಮ ಎಲ್ಲ ಓದ್ಸಕ್ಕೆ ಕಲ್ಸ್ಯಾರ ನೋಡಿ ಮತ್ತೆ. ಹಾಂ, ಫುಡ್ ಎಲ್ಲ ತೊಂದರೆ ಅಂದ್ರೆ ನಂಗೆ ಹೇಳ್ಬೇಕು. ಹಾಂ ಹಾಂ ಚೆನ್ನಾಗಿ ಓದ್ರಿ. ಹ್ಞೂ ಎಲ್ಲ ಓದ್ರಿ ಆಯ್ತಾ? ಚೆನ್ನಾಗಿ ಓದಿ ಮಕ್ಕಳೇ, ಚೆನ್ನಾಗಿ ಓದ್ಬೇಕು. ಹಾಂ, ಅಪ್ಪ ಅಮ್ಮ ಬಾ ಭಾಳ ಕಷ್ಟ ಬಿದ್ದು ಓದಿಸ್ತಾರೆ, ಚೆನ್ನಾಗಿ ಓದ್ಬೇಕು, ಗೊತ್ತಾಯ್ತಾ? ಹಾಂ, ಅಲ್ಲ ಹಂಗಾರೆ.